ನಮಸ್ಕಾರ ಎಲ್ಲರಿಗೂ, ರಾಮ್ ರಾಮ್. ಇವತ್ತು ನಾನು ಸೀರೆಗೆ baby kucchu ಹಾಕೋದು ಹೇಗೆ ಅಂತ ತೋರಿಸ್ತಾ ಇದ್ದೇನೆ. ಗೊಂಡೆ ಅಂತಲೂ ಹೇಳ್ತಾರೆ. ನಾವೇ ಮನೇಲಿ ಸುಲಭವಾಗಿ ಹಾಕ್ಕೊಳ್ಬೋದು, ಫಾಸ್ಟಾಗಿ ಆಗುತ್ತೆ. baby kucchu ನೋಡಲಿಕ್ಕೂ ಚೆನ್ನಾಗಿ ಕಾಣುತ್ತೆ. ಇಲ್ಲಿ ಸ್ಟೋನ್ ಎಲ್ಲ ಯೂಸ್ ಮಾಡ್ತಿಲ್ಲ. ಸ್ಟೋನು ನಾವು ನೋಡ್ಕೊಂಡು ಯೂಸ್ ಮಾಡಬೇಕಾಗುತ್ತೆ, ಇಲ್ಲಾಂದರೆ ಕ್ವಾಲಿಟಿ ಎಲ್ಲ ಚೆನ್ನಾಗಿಲ್ಲ ಆದರೆ ರಸ್ಟ್ ಹಿಡಿದು ಸೀರೆ ಎಲ್ಲ ಹಾಳಾಗ್ಬಿಡುತ್ತೆ. ಚೆನ್ನಾಗಿ ಜಾಸ್ತಿ ರೇಟಿಗೆ ಸೀರೆ ಆದರೆ ಆ ರಸ್ಟೆಲ್ಲ ಸೀರೆಗೆ ಅಂಟ್ಕೊಂಡ್ಬಿಡುತ್ತೆ. ಅದಕ್ಕೋಸ್ಕರ ಸ್ಟೋನ್ ಯೂಸ್ ಮಾಡಬೇಕಾದ್ರೆ ನೋಡ್ಕೊಂಡು ಯೂಸ್ ಮಾಡಬೇಕು ನಾವು. ಇಲ್ಲಿ ನಾನು ಸ್ಟೋನ್ ಎಲ್ಲ ಯೂಸ್ ಮಾಡ್ತಿಲ್ಲ. ಈಗ ಸ್ಟಾರ್ಟ್ ಮಾಡುವ ಹೇಗೆ ಅಂತ ಬನ್ನಿ, let's go.
ನಾನೀಗ ಸೀರೆಯನ್ನು ಗೊಂಡೆ ಹಾಕಲಿಕ್ಕೆ ಅನುಕೂಲವಾಗುವಂತೆ ಮಡ್ಚಿಟ್ಕೊಂಡಿದ್ದೇನೆ. ಅದಕ್ಕೆ ವೆಯ್ಟಿಗೆ ಏನಾದರೂ ಮೇಲೆ ಇಟ್ಕೊಳ್ಬೇಕು, ಇಲ್ಲಾಂದರೆ ಸೀರೆ ಜಾರಿ ಕೆಳಗೆ ಬರುತ್ತೆ. ನಾನಿಲ್ಲಿ ಎರಡು ಕಲರ್ ಯೂಸ್ ಮಾಡಿಕೊಂಡು ಗೊಂಡೆನ ಹಾಕ್ತಾ ಇದ್ದೇನೆ. ಒಂದೊಂದು ಕಲರಲ್ಲಿ ಐದೈದು ಕುಚ್ಚು ಹಾಕ್ತಿದ್ದೇನೆ. ಮತ್ತು ಗೋಲ್ಡನ್ ಕಲರ್ ಥ್ರೆಡ್ಡು ಗಂಟು ಹಾಕಲಿಕ್ಕೆ ಯೂಸ್ ಮಾಡ್ತಿದ್ದೇನೆ. ಎರಡು ಕಲರ್ ಆಗಿರೋದ್ರಿಂದ ಎರಡು ಸೂಜಿಯನ್ನು ಯೂಸ್ ಮಾಡ್ತಾ ಇದ್ದೇನೆ ನಾನು. ಇಲ್ಲಿ ಸೀಸರ್ ಮತ್ತು ಈ ಥರದ್ದು ಸೀಸರ್ಸ ಯೂಸ್ ಮಾಡ್ಬೋದು, ಆದರೆ ಇದು ಸ್ವಲ್ಪ ರಸ್ಟ್ ಹಿಡ್ದಿದೆ. ಸೀಸರ್ ಚೆನ್ನಾಗಾಗುತ್ತೆ, ನಾನು ಅದಕ್ಕೋಸ್ಕರ ನಾನು ಇದರಲ್ಲೇ ಕಟ್ ಮಾಡ್ತಿದ್ದೇನೆ. ಮೊದಲಿಗೆ ಸೀರೆ ಗಂಟುಗಳನ್ನೆಲ್ಲ ಬಿಡಿಸ್ಕೊಂಡು ಅದನ್ನು ನೀಟಾಗಿ ಎಳೆ ಎಳೆಯಾಗಿ ಮಾಡ್ಕೊಳ್ಳುವ. ನಾವು ಫಸ್ಟು ಸಣ್ಣ ಸಣ್ಣ ಎಳೆಗಳನ್ನು ಸಮಸಮವಾಗಿ ತಗೊಳ್ಬೇಕು. ಸಮಸಮವಾಗಿ ತಗೊಂಡು ಗಂಟು ಹಾಕೊಳ್ಳುವ. ಗಂಟು ಹಾಕ್ಕೊಳ್ಳುವಾಗ ಹತ್ತಿರದಲ್ಲಿ ಕೈ ಹಿಡಿದು ಟೈಟಾಗಿ ಹಾಕ್ಕೊಳ್ಬೇಕು. ಅದು ಗಂಟು ಮೇಲೆ ಹೋಗಿ ಕೂತ್ಕೊಳ್ಬೇಕು, ಟೈಟಾಗಿರಬೇಕು, ಲೂಸ್ ಆಗಬಾರ್ದು. ಇದೇ ರೀತಿ ಒಂದು ಲೈನ್ ಪೂರ್ತಿ ಹಾಕ್ಕೊಳ್ಳುವ. ನೆಕ್ಸ್ಟ್ ಈಗ ನಾವು ಎರಡೆರಡು ಎಳೆಗಳನ್ನು ಸೇರಿಸಿ ಗಂಟು ಹಾಕ್ಕೊಳ್ಬೇಕು. ಸೇಮ್ ಅದೇ ರೀತಿ ಟೈಟಾಗಿ ಹಾಕ್ಕೊಳ್ಬೇಕು. ಗಂಟು ಮೇಲೆವರೆಗೆ ಹೋಗಿ ಟೈಟಾಗಿ ನಿಲ್ಲಬೇಕು. ಆಗ ಕುಚ್ಚು ಚೆನ್ನಾಗಿ ಬರುತ್ತೆ, ಇಲ್ಲದ್ರೆ ಕುಚ್ಚು ಕೂಡ ಲೂಸ್ ಆಗುತ್ತೆ. ಟೈಟಾಗಿರಬೇಕು, ಮೇಲೆ ಹೋಗಬೇಕು ಗಂಟು. ಸೇಮ್ ಇದೇ ರೀತಿ ಪೂರ್ತಿ ಹಾಕ್ಕೊಳ್ಬೇಕು. ಈಗ ಗಂಟೆಲ್ಲ ಹಾಕ್ಕೊಂಡಾಗಿದೆ. ನೆಕ್ಸ್ಟ್ ನಾವೀಗ ಕುಚ್ಚು ಹಾಕ್ಲಿಕ್ಕೋಸ್ಕರ ಒಂದು ಸ್ಲೇಟಿಗೆ 60 ಎಳೆಯನ್ನು ಸುತ್ಕೊಳ್ತಾ ಇದ್ದೇನೆ. ಸ್ಲೇಟಿಗಾದರೂ ಯಾವುದು ಕಿಟಕಿ ಈ ಥರ ಯಾವುದಕ್ಕಾದರೂ ಸುತ್ಕೊಳ್ಬೋದು. 60 ಎಳೆ ಸುತ್ಕೊಳ್ಬೇಕು. ನೆಕ್ಸ್ಟ್ ಲೆವೆಲಾಗಿ ಈ ಥರ ಕಟ್ ಮಾಡ್ಕೊಳ್ತಿದ್ದೇನೆ. ನಾನಿಲ್ಲಿ ಎರಡು ಸೂಜಿಗೆ ಸಹ ಎರಡು ಕಲರ್ ದಾರವನ್ನು ಹಾಕಿ ಇಟ್ಕೊಂಡಿದ್ದೇನೆ. ಇದರಲ್ಲಿ ಒಂದು ಎಳೆಯಲ್ಲಿ 60 ಎಳೆ ಇದೆ. ಎರಡು ಸೇರಿಸಿದಾಗ, ಆಚೆ ಈಚೆ ಎರಡು ಕಡೆ ಸೇರಿಸಿದಾಗ 120 ಎಳೆ ಆಗ್ತದೆ. ಮೊದಲು ನಾವು ಸೂಜಿಯನ್ನು ಹೋಲಿಗೆ ಕೆಳಗಡೆಯಿಂದ ತಗೊಂಡು ಬಂದು ಮೇಲೆ ಎಷ್ಟು ಉದ್ದ ಬೇಕಂತ ನೋಡಿ ಎಳ್ಕೊಳ್ಬೇಕು. ಇಷ್ಟು ಉದ್ದ ಸಾಕು ನಮಗೆ ಕುಚ್ಚು ಹಾಕಲಿಕ್ಕೆ. ಈ ಥರ ಬಗ್ಗಿಸ್ಬಿಟ್ಟು ಟೈಟಾಗಿ ಇಟ್ಕೊಳ್ಬೇಕು. ಟೈಟಾಗಿ ಇಟ್ಕೊಂಡು ಈಗ ಸೂಜಿಗೆ ಗೋಲ್ಡನ್ ಕಲರ್ ಥ್ರೆಡ್ ಹಾಕಿಟ್ಕೊಂಡಿದ್ದೇನೆ ನಾನು. ಅದರಲ್ಲಿ ಗಂಟು ಹಾಕ್ಕೊಳ್ಬೇಕು ಈ ಥರ ಟೈಟಾಗಿ.
3 ಗಂಟೆ ಹಾಕಿದರೆ ಸಾಕು. 3 ಗಂಟೆ ಹಾಕ್ಕೊಳ್ತಾ ಇದ್ದೇನೆ ನಾನು ಟೈಟ್ನೆಸ್ ಬರಲಿಕ್ಕೆ. ಇದು ಎಕ್ಸ್ಟ್ರಾ ಇದ್ದದ್ದು ಕಟ್ ಮಾಡಿ ತೆಗಿತಾ ಇದ್ದೇನೆ, ಫಿನಿಶಿಂಗ್ ಚೆನ್ನಾಗಿ ಕಾಣಿಸಲ್ಲ ಅದಕ್ಕೋಸ್ಕರ. 3 ಗಂಟೆ ಹಾಕ್ಕೊಂಡಿದ್ದೇನೆ. ಈಗ ಸೂಜಿಯನ್ನು ಮಿಡ್ಲಲ್ಲಿ ಹಾಕಿ ಒಳಗಿಂದ ತೆಗಿಬೇಕು. ಆವಾಗ ಫಿನಿಶಿಂಗ್ ನೀಟಾಗಿ ಬರುತ್ತೆ, ಎಲ್ಲಿ ಕೂಡ ಥ್ರೆಡ್ ಆಚೆ ಈಚೆ ಕಾಣಿಸೋದಿಲ್ಲ. ಕೆಳಗಡೆಯಿಂದ ಎಳೆದು ತೆಗಿಬೇಕು ಸೂಜಿಯನ್ನು. ಈಗ ಫಿನಿಶಿಂಗ್ ನೀಟಾಗಿ ಬರುತ್ತೆ. ಕೈಯಲ್ಲಿ ಬೇಕಿದ್ದರೂ ನಾವು ಗೋಲ್ಡನ್ ಥ್ರೆಡ್ಡನ್ನು ಹೀಗೆ ಸೂಜಿ ಇಲ್ಲದೆ ಕಟ್ಕೊಳ್ಬೋದು. ಈಗ ಲೆವೆಲಾಗಿ ಕಟ್ ಮಾಡ್ಕೊಳ್ಬೇಕು ನೀಟಾಗಿ. ಆಗಿದೆ, ಈಗ ಒಂದು ಕುಚ್ಚು ರೆಡಿಯಾಗಿದೆ. ಇಲ್ಲಿ ಸಿಲ್ಕಿ ಆಗಿರೋದ್ರಿಂದ ಥ್ರೆಡ್ಡು ಗಂಟೆಲ್ಲ ಜಾರಿ ಜಾರಿ ಕೆಳಗೆ ಬರ್ತಾ ಉಂಟು. ಅದನ್ನು ನಾನು ಟೈಟ್ ಮಾಡ್ಕೊಳ್ತೀನಿ. ಮೇಲೆ ಮೇಲೆ ಮಾಡಿದರೆ ಈ ಥರ ಟೈಟ್ ಆಗುತ್ತೆ. ಟೈಟ್ ಮಾಡಿಕೊಂಡು ಕುಚ್ಚು ಹಾಕ್ಕೊಳ್ತಾ ಇದ್ದೇನೆ. ಈಗ ನಾನು ಪರ್ಪಲ್ ಕಲರ್ ಹಾಕ್ತಾ ಇದ್ದೇನೆ. ಸೇಮ್ ಅದೇ ರೀತಿ ಕುಚ್ಚನ್ನು ಹಾಕ್ತಾ ಹೋಗಲಿಕ್ಕೆ ಯಾವ ಥರನಾದರೂ ಹಾಕ್ಕೊಳ್ಬೋದು ನಾವು. ಒಂದು ಪಿಂಕ್, ಒಂದು ಪರ್ಪಲ್, ಒಂದು ಪಿಂಕ್, ಒಂದು ಪರ್ಪಲ್, ಅಥವಾ ನಾನಿಲ್ಲಿ ಐದೈದು ಹಾಕ್ಕೊಳ್ತಿದ್ದೇನೆ. 5 ಪಿಂಕು, 5 ಪರ್ಪಲ್, ಈ ಥರನಾದರೂ ಹಾಕ್ಕೊಳ್ಬೋದು.